ಮಂಗಳೂರಿನಲ್ಲಿ ನಡೆದಂತಹ ಈ ಅಮಾಯಕ ಕೃತ್ಯ ನಿಜಕ್ಕೂ ಖಂಡನೀಯ. ಎಲ್ಲ ಮುಸಲ್ಮಾನರು ಖಂಡಿಸುವಂತಹ ಒಂದು, ಜನಸಾಮಾನ್ಯರು ಕೂಡ ಖಂಡಿಸಬೇಕಾದಂತಹ ಒಂದು ಕೃತ್ಯವಾಗಿದೆ ಮಂಗಳೂರಿನಲ್ಲಿ ನಡೆದದ್ದು. ಇದಕ್ಕೆ ಉತ್ತರವಾಗಿ ನಮ್ಮ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು ಇವತ್ತು ಟ್ವೀಟ್ ಮಾಡುತ್ತಾರೆ. ನಿನ್ನೆ ರಾತ್ರಿ Dakshina kannada ಜಿಲ್ಲೆಯ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲು ನಾನು ಜಿಲ್ಲಾ ನಾಯಕರುಗಳಿಗೆ, ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದೇನೆ ಅಂತ. ನಿಜಕ್ಕೂ ಇದು ಹಾಸ್ಯಾಸ್ಪದವಾಗಿದೆ. ಕಾರಣ, Dakshina kannada ಜಿಲ್ಲೆಯಲ್ಲಿ ಸುವ್ಯವಸ್ಥೆ ಕಾಪಾಡುವುದರಲ್ಲಿ ನೀವು ಸೋತಿದ್ದೀರೆಂಬುದಕ್ಕೆ ದೃಷ್ಟ ನಿದರ್ಶನವಾಗಿದೆ ನಿಮ್ಮ ಟ್ವೀಟ್. ಕಾರಣ, ಇಲ್ಲಿ ಸುವ್ಯವಸ್ಥೆಯನ್ನು ಕಾಪಾಡಿದರೆ ನೀವು ಯಾವುದೇ ರೀತಿಯ ಟ್ವೀಟ್ ಮಾಡಬೇಕಾದ ಅಗತ್ಯ ಇಲ್ಲ. ನಾನು ತಪ್ಪು ಮಾಡಿದರೆ ತಪ್ಪು ಮಾಡಿಲ್ಲ ಮಾಡಿಲ್ಲ ಎಂದು ಮತ್ತೊಬ್ಬರಿಗೆ ಹೇಳಿಕೊಡುವ ರೀತಿಯಲ್ಲಿ ಇವತ್ತು ನಮ್ಮ Dakshina kannada ಜಿಲ್ಲೆಯ ಸುವ್ಯವಸ್ಥೆಯನ್ನು ಹದಗೆಟ್ಟಿರುವುದು ನಮ್ಮ ಇಲ್ಲಿನ ನಾಯಕರುಗಳಾಗಿದ್ದಾರೆ. ಉಸ್ತುವಾರಿ ಸಚಿವರುಗಳು, ರಾಜಕೀಯ ನಾಯಕರುಗಳು, ಇಲ್ಲಿನ ಸರ್ಕಾರವಾಗಿದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಕಾರಣ, ಒಂದು ಸುವ್ಯವಸ್ಥೆ ಕಾಪಾಡುವಲ್ಲಿ ಮುತುವರ್ಜಿ ವಹಿಸಿದ್ದರೆ ಇಂತಹ ಪಾಪದ ಅಮಾಯಕ ವ್ಯಕ್ತಿಗಳು ಇಲ್ಲಿ ಹತ್ಯೆವಾಗೋಕ್ಕೆ ಸಾಧ್ಯವಿರಲಿಲ್ಲ. ಯಾಕೆಂದರೆ ಪರ್ಮಿಷನ್ಗಳಿಲ್ಲದ ಅನೇಕ ಅನೇಕ ಸಭೆ ಸಮಾರಂಭಗಳಲ್ಲಿ ಯಾವುದೇ ರೀತಿಯ ಕಿಂಚಿತ್ತು ಚಿಂತೆ ಇಲ್ಲದೆ ಉದಾತ್ತವಾದ ಮಾತುಗಳನ್ನು ಮನುಷ್ಯರನ್ನು, ಪಾಪದ ಮನುಷ್ಯರನ್ನು ಎತ್ತಿಕಟ್ಟುವ ರೀತಿಯಲ್ಲಿ ಜಾತಿ ಜಾತಿ ಎಂಬ ಹೆಸರಿನಲ್ಲಿ ಪರಸ್ಪರವನ್ನು ಕಚ್ಚಾಡಲು ಪ್ರೇರಣೆಯನ್ನು ನೀಡುವಂತಹ ಭಾಷಣಗಳು ನಮ್ಮ Dakshina kannada ಜಿಲ್ಲೆಯಲ್ಲಿ ನಿರಂತರವಾಗಿ ನಡೆಯುವಾಗ ಯಾವುದೇ ರೀತಿಯ ನಮ್ಮ MLAಗಳಾಗಿರಲಿ ಅಥವಾ ಜಿಲ್ಲಾಡಳಿತೆಯಾಗಿರಲಿ, ರಾಜ್ಯ ಗೃಹ ಸಚಿವರಾಗಿರಲಿ ಅಥವಾ ಸರ್ಕಾರವಾಗಿರಲಿ, ಇದಕ್ಕೆ ಹದ್ದು ಬಸ್ತಿಯಲ್ಲಿಟ್ಟಿದ್ದರೆ, ಕಠಿಣ ಕ್ರಮ ಕೊಡ್ತಿದ್ದರೆ ಇಂದು ಅಬ್ದುಲ್ ರಹಮಾನನ ಹೆಣ ಬೀರುತ್ತಿರಲಿಲ್ಲ, ಬರ್ಬರವಾಗಿ ಹತ್ಯೆ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಅದು ಮಾತ್ರವಲ್ಲ, ಅನೇಕ ಅನೇಕ ವ್ಯಕ್ತಿಗಳಿಗೆ ಪ್ರೇರಣೆ ನೀಡುವ ಮೂಲಕ ಇದರ ಹಿಂದೆ ಬರುವ ಯಾವೊಬ್ಬ ವ್ಯಕ್ತಿ ಇದ್ದರೂ, ರಾಜಕೀಯ ಪ್ರಭಾವಿ ವ್ಯಕ್ತಿಯಾದರೂ ಕೂಡ ಅವರನ್ನು ಸಮಾಜದ ಮುಂದೆ ತಂದು ಕಟಕಟೆಯಲ್ಲಿ ನಿಲ್ಲಿಸಿ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕಾದದ್ದು ಇಲ್ಲಿನ ರಾಜಕೀಯ ರಾಜ್ಯದ ಸರ್ಕಾರದ ನಿಯಮವಾಗಿದೆ, ಕಡ್ಡಾಯವಾಗಿದೆ. ಇಲ್ಲದಿದ್ದರೆ ಇನ್ನು ನೀವು ಹೇಳುತ್ತಿದ್ದೀರಿ ಟ್ವೀಟ್ಗಳ ಮೂಲಕ ಸುವ್ಯವಸ್ಥೆ ಕಾಪಾಡಲು ನಾವು ಕರೆಯನ್ನು ಕೊಟ್ಟಿದ್ದೀವಿ. ಇನ್ನು ಎಷ್ಟು ಮರಣಗಳು ತಮಗೆ ಬೇಕು, ಇನ್ನು ಎಷ್ಟು ಹತ್ಯೆಗಳು ಬೇಕು? ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಸುವ್ಯವಸ್ಥೆಯನ್ನು ಕಾಪಾಡಲು ಮಧ್ಯಾಹ್ನ ಹೊತ್ತಿಗೆ 3 ಗಂಟೆಗೆ ನಮ್ಮ ಮನುಷ್ಯರು ಸಹಜವಾಗಿ ನಡೆಯಲು ಅಸಾಧ್ಯವಾಗಿದೆ. ಗಾಂಧೀಜಿಯವರು ಹೇಳಿದ ಮಾತು ನಮಗೆ ಗೊತ್ತಿದೆ, ಒಬ್ಬ ವ್ಯಕ್ತಿ ಮಧ್ಯರಾತ್ರಿಯಲ್ಲಿ ನಡೆದರೆ, ಒಂದು ಸ್ವತಂತ್ರವಾಗಿ ಒಂದು ಮಹಿಳೆ ನಡೆದರೆ ಆವತ್ತಾಗಿದೆ ಭಾರತ ಸ್ವತಂತ್ರವಾದದ್ದು ಎಂದು ಹೇಳಿದ ಮಾತು ಇಲ್ಲಿ ಗಮನಾರ್ಹ. ಮಧ್ಯಾಹ್ನ ಹೊತ್ತಿಗೆ, ಬಿಸಿಲಿರುವ ಹೊತ್ತಿಗೆ ಒಬ್ಬ ವ್ಯಕ್ತಿ ಸ್ವತಂತ್ರವಾಗಿ ನಡೆಯಲು ಅಸಾಧ್ಯವಾಗಿದೆ. ಯಾವತ್ತು ತಾನು ಹೊರಟ ಮನೆಯಿಂದ ಹೊರಟು ರಿಟರ್ನ್ ತನ್ನ ತಾಯಿಯೊಂದಿಗೆ, ರಿಟರ್ನ್ ತನ್ನ ಪತ್ನಿಯೊಂದಿಗೆ, ತನ್ನ ಮಕ್ಕಳೊಂದಿಗೆ ಬಂದು ರಿಟರ್ನ್ ಬರಲು ಸಹ ಅಸಾಧ್ಯವೆಂಬ ಸಂಕ್ಲಿಷ್ಟ ಸನ್ನಿವೇಶ, ಸಂದಿಗ್ಧ ಸನ್ನಿವೇಶಗಳು Dakshina kannada ಜಿಲ್ಲೆಯಲ್ಲಿ ಬರುತ್ತಿದೆ. ಆದ್ದರಿಂದ ನನ್ನ ಪ್ರೀತಿಯ ರಾಜಕಾರಣಿಗಳೇ, ರಾಜ್ಯ ನಾಯಕರುಗಳೇ, ಗೃಹ ಸಚಿವರೇ, ತಮಗೆ ಯಾವುದಾದರೊಂದು ಇಲ್ಲಿನ ರಾಜಕೀಯ ಬೇಳೆಯನ್ನು ಬೇಯಿಸುವ ನಿಯತ್ತುಗಳಿದ್ದರೆ, ಉದ್ದೇಶವಿದ್ದರೆ ಅದು ತಮ್ಮ ಮನೆಯಲ್ಲಿಟ್ಟುಕೊಳ್ಳಬೇಕು. ಇಲ್ಲಿನ ರಾಜ್ಯಗಳು, ಇಲ್ಲಿನ ಜನತೆ, ಜನಸಾಮಾನ್ಯರು ಎಚ್ಚೆತ್ತುಕೊಂಡಿದ್ದಾರೆ.
ಮುಂದೊಂದು ದಿನ ಇದಕ್ಕಾಗಿ ಕಠಿಣವಾದ ಕ್ರಮವನ್ನು ಗೊಂಡದೆ ಇಲ್ಲಿ ಬರುವಂತಹ ಅಹಿತಕರ ಘಟನೆಗೆ ಸಾಕ್ಷಿಯಾಗುವ ಭಾಷಣಗಳನ್ನು ನಿಲ್ಲಿಸದಿದ್ದರೆ ಮುಂದೊಂದು ದಿನ ತಮ್ಮನ್ನು ಕೂಡ ಮನೆಯೊಳಗೆ ಕೂಡಿ ಹಾಕಬೇಕಾದ ಅನಿವಾರ್ಯತೆ ಇದೆ. ಆದ್ದರಿಂದ ತಮ್ಮೊಂದಿಗೆ ಹೇಳಲಿಕ್ಕಿರೋದು, ಜನಸಾಮಾನ್ಯರೊಂದಿಗೆ, ಇಲ್ಲಿನ ಜನತೆಯೊಂದಿಗೆ ಹೇಳಲಿಕ್ಕಿರೋದು, ನಾವು ಪ್ರೀತಿಯಿಂದ ಬದುಕಬೇಕು, ಸಂತೋಷದಿಂದ ಬದುಕಬೇಕು. ಹಿಂದೂ ಆಗಿರಲಿ, ಕ್ರಿಸ್ತನರಾಗಿರಲಿ, ಮುಸಲ್ಮಾನರಾಗಿರಲಿ, ಯಾರಾದರೂ ಕೂಡ ಪರಸ್ಪರ ಸ್ನೇಹದಿಂದ, ಸೌಹಾರ್ದತೆಯಿಂದ ಬದುಕಬೇಕಾದ ಸಾಮರಸ್ಯಗಳನ್ನು ನಾವಿಲ್ಲಿ ಕಂಡುಕೊಳ್ಳಬೇಕಾಗಿದೆ. ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳೊಂದಿಗೆ ನಾವಿಲ್ಲಿ ಬದುಕಬಾರದೆಂದು ಜನಸಾಮಾನ್ಯರೊಂದಿಗೆ ನಾನು ಕರೆಯನ್ನು ನೀಡುತ್ತಾ ಇದ್ದೇನೆ. ಸಮುದಾಯದ ಜನತೆ ಈ ಸಂದರ್ಭಗಳಲ್ಲಿ ಇಲ್ಲಿನ ನಾಯಕರುಗಳನ್ನು ಕಠಿಣವಾದ ಶಿಕ್ಷೆಗೆ ಒಳಪಡಿಸುವ ರೀತಿಯಲ್ಲಿ ಅವರು ಪ್ರಯತ್ನ ಪಡಬೇಕಾಗಿದೆ. ಅನೇಕ ಅನೇಕ ನಾಯಕರುಗಳಿದ್ದಾರೆ, ಮುಸಲ್ಮಾನರು ಇದ್ದಾರೆ, ಹಿಂದೂಗಳಿದ್ದಾರೆ, ಆ ಜಾತ್ಯತೀತ ಪಕ್ಷದ ನಾಯಕರುಗಳಿದ್ದಾರೆ. ಎಲ್ಲರೂ ಕೂಡ ಇಂತಹ ಸಂದಿಗ್ಧ ಸನ್ನಿವೇಶಗಳು ಮರುಕಳಿಸದಂತೆ, ಯಾವೊಬ್ಬ ತಂದೆಯ ತಾಯಿಯ ಮಗ ಮರಣ ಹೊಂದದಂತೆ, ಪತ್ನಿಯ ಪತಿ ಮರಣ ಹೊಂದದಂತೆ, ಕರುಳ ಕುಡಿಯಾದ ಮಕ್ಕಳಿಗೆ ತಂದೆ ಇಲ್ಲದಂಥ ದುಸ್ಥಿತಿ ನಮ್ಮ Dakshina kannada ಜಿಲ್ಲೆಯಲ್ಲಿ, karnataka ದಲ್ಲಿ ಬರಬಾರದು. ಅದಕ್ಕಾಗಿ ಇಲ್ಲಿನ ಮುಖಂಡರುಗಳಾದ ಎಲ್ಲ ನಾಯಕರುಗಳು ಅದಕ್ಕೆ ಬೇಕಾಗಿ ಕಾರ್ಯ ಪ್ರವೃತ್ತಿಯಾಗಬೇಕಾಗಿದೆ.